ಆಕಸ್ಮಿಕವಾಗಿ ಮನೆಗೆ ಬೆಂಕಿ ಬಿದ್ದು ಮನೆಯಲ್ಲಿದ್ದ ಏಳು ಪಾಯಿಂಟ್ ಐವತ್ತು ಲಕ್ಷ ಹಣ, ರೈತ ಶ್ರಮಪಟ್ಟು ಬೆಳೆದ ಅರವತ್ತು ಚೀಲ ತೊಗರಿ, ಮನೆಯಲ್ಲಿರುವ ಆಭರಣಗಳು ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿದೆ. ಈ ಘಟನೆಯು ಅಫಜಲ್ಪುರ್ ತಾಲೂಕಿನ ಮಲ್ಲಬಾದ್ ಗ್ರಾಮದಲ್ಲಿ ನಡೆದಿದೆ. ಹೊಲದಲ್ಲಿ ವಾಸವಾಗಿದ್ದ ರೈತ ಕರಿಯಪ್ಪ ಚಾಂದ್ಕವಟೆ ಇತ್ತೀಚೆಗೆ ತಮ್ಮ ಜಮೀನು ಮಾರಿದ ಹಣ ಮನೆಯಲ್ಲಿದ್ದು ದವಸ ಧಾನ್ಯಗಳು ಸುಟ್ಟು ಕರಕಲಾಗಿದೆ. ರೈತನಿಗೆ ಅಪಾರ ಹಾನಿಯಾಗಿದ್ದು ಸರ್ಕಾರದಿಂದ ಹೆಚ್ಚಿನ ಪರಿಹಾರ ಮತ್ತು ಕಂದಾಯ ಇಲಾಖೆ ಸರ್ಕಾರದಿಂದ ಹೆಚ್ಚಿನ ಪರಿಹಾರ ನೀಡಬೇಕೆಂದು ಸ್ಥಳಕ್ಕೆ ಧಾವಿಸಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬೀರಣ್ಣ ಕಲ್ಲೂರ್ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಲಕ್ಕಪ್ಪ ಕಲ್ಲೂರ್, ಶಿವಾನಂದ್ ಬಡದಾಳ್, ಲಚ್ಚಪ್ಪ ನೀರುಣಿ, ಶರಣಪ್ಪ ಜಮಾದಾರ್, ಚಿದಾನಂದ್ ಬಡದಾಳ್ ಇತರರು ಉಪಸ್ಥಿತರಿದ್ದರು.
ಅದು ಇದು ಬೆಳಿನೂ ಸುಟ್ಟಾವ್ರಿ, ನಲ್ವತ್ತು ಚೀಲ ತೊಗರಿ.
ಹಾಂ ಹಾಂ
ಅದು ಹೇಳು ಹೇಳು ಹೇಳು.
ಚೀಲ ತೊಗರಿ ಸುಟ್ಟವ್ರಿ.
ಹಾಂ
ಒಂದು ಏಳು ಲಾಖ ರೂಪಾಯಿ ಇದ್ದು ರೀ ಮನ್ಯಾಗ.
ಹ್ಞೂ
ಒಂದು ಏಳು ಲಾಖ ರೂಪಾಯಿ ಹೋಗಿದಲ್ಲ. ಜೋಳ ಒಂದು ದಿವ್ಸ ಇದ್ದು ರೀ, ಗೋಧಿ ಇದ್ದು ರೀ, ಹೊಸ
ಮತ್ತು ಬಟ್ಟೆ ಬರಿ ಮನೆ ಸಾಮಾನು.
ಬಟ್ಟಿ ರಗಡಿ ಇತ್ತಂದ್ರೆ ಎಲ್ಲ ಮನ್ಯಾಗ ಸಂಸಾರ ಒಂದೇ ಇರ್ತದೆ, ಸಂಸಾರ ಇಲ್ಲಿ ಅದಲ್ರಲ್ಲ.
ಹೆಂಗತ್ತೆ ಅದು
ಏನಾಗ್ಯದನೋ ಗೊತ್ತಿಲ್ಲ ರೀ, ದೇವ್ರಿಗೆ ಗತಿ ಮಾತ್ರ.
ನೀವು ಇಲ್ಲೇ ಇದ್ರಿ? ಏ ಇಲ್ರಿ.
ನಾವು ಮುಖಂದ ದೇವ್ರ ಇತ್ತು ಬೀಗೂರ್ದು ಹೋಗಿದ್ದೇವ್ರಿ, ಬರೋದಾಗೆ ಹಂಗೆ ಒಮ್ಮೆ ಊರಿನ ಆಗ ಹತ್ತಿದ್ರು ರೀ, ಮಂದಿ ಆರ್ಸಕತ್ತಿದ್ರು.
ಯಾರೂ ಇದ್ದಿದ್ದಿಲ್ಲ ಮನ್ಯಾಗ ನೀವು?
ಮನ್ಯಾಗ ಇದ್ರು ನಮ್ಮ ಮಾಯಿ ಇದ್ರು, ಅವು ಇದ್ರು.
ಗೊತ್ತಾಗಿಲ್ಲೇನು ರೀ ಅವ್ರ ಪಾಪ?
ಇಲ್ರಿ, ಹೊರಗೆ ಕೂತಾರ.
ಗೊತ್ತಾಗಿಲ್ರಿ, ಅವ್ರು ಇಲ್ಲಿ ಇದ್ದಿಲ್ಲ, ಹೊರಗೆ ಕೂತಾಳ್ರಿ.
ಏನದ ರೀ ಹೆಸರು ನಿಮ್ದು?
ಕರೆಪ್ಪ.
ಕರೆಪ್ಪ ಚಾಂದ್.
ಹಾಂ.
ಇವತ್ತು ಕರೆಪ್ಪ ಚಾಂದ್ಕೋಟಿಯವರ ಹೊಲದಲ್ಲಿ ಅಗ್ನಿ ಅವಘಡ ಆಗಿ ಸಾಕಷ್ಟು ತೊಗರಿ ಮತ್ತು ಹಣ, ಯಾಕಂದ್ರೆ ವರ್ಷಾನುಗಟ್ಟಲೆ ಬೆಳೆದು ಇವತ್ತಿನ ರೈತ ಈ ಬೆಂಕಿಯಲ್ಲಿ ಆಹುತಿ ಆಗಿರ್ತಕ್ಕಂಥದ್ದು ಭಾಳ ದುರದೃಷ್ಟಕರ, ಭಾಳ ನೋವಿನ ಸಂಗತಿ ಆಗಿದೆ. ಯಾಕಂದರೆ ಇವತ್ತಿನ ದಿನ ತಾವೆಲ್ಲರೂ ಕೂಡ ಈಗಾಗಲೇ ಒಳಗಡೆ ಮತ್ತು ಹೊರಗಡೆ ನೋಡಿದ್ರಿ, ಎಲ್ಲವೂ ಕೂಡ ಮೊನ್ನೆ ತಾನೇ ಹೊಲ ಮಾರಿ ಅವರು ಹಣವನ್ನು ಒಂದು ಕಟ್ಟಿಗೆ ಪೆಟ್ಟಿಗೆಯಲ್ಲಿ ಇಟ್ಟಿದ್ರು. ಅವರು ತಂದು ಏಳು ಲಕ್ಷ ರೂಪಾಯಿ ಹಣವನ್ನು ಇಟ್ಟಿದ್ರು. ಆ ಏಳು ಲಕ್ಷ ಹಣವನ್ನು ಸುಟ್ಟಿದೆ ಹಾಗೂ ಅವರೆಲ್ಲ ವಸ್ತ್ರ ಸುಟ್ಟಿದೆ. ಅದ್ರ ಜೊತೆಗೆ ನಲ್ವತ್ತು ಚೀಲ ತೊಗರಿ ಕೂಡ ಸುಟ್ಟಿದೆ. ಪಾಪ ರೈತರಿಗೆ ಭಾಳಷ್ಟು ನೋವು ಅನ್ಯಾಯ ಆಗಿದೆ ಅದು. ಯಾಕಂದರೆ ಭಗವಂತ ಅವರಿಗೆ ಧೈರ್ಯ ಮತ್ತು ಅವರಿಗೆ ಆತ್ಮಸ್ಥೈರ್ಯ ಕೊಡಲಿ ಅಂತೇಳಿ ತಮ್ಮೆಲ್ಲರೂ ಅದ್ರ ಜೊತೆಗೆ ಇವತ್ತಿನ ದಿನ ಏನು ತಾಲೂಕಾ ಆಡಳಿತ ವತಿಯಿಂದ ಆಡಳಿತ ವತಿಯಿಂದ ಏನು ಪರಿಹಾರ ಬರಬೇಕು, ಹೆಚ್ಚಿನ ರೀತಿಯಿಂದ ಪರಿಹಾರ ಒದಗಿಸೋದ್ರೊಂದಿಗೆ ಈಗಾಗಲೇ ನಮ್ಮ ವಿ ಎ ಅವರು ಗ್ರಾಮ ಲೆಕ್ಕಾಧಿಕಾರಿಗಳು ಬಂದಿದ್ದಾರೆ. ಅವರು ಅವರು ಕೂಡ ನೋಡಿದ್ದಾರೆ. ಯಾಕಂದರೆ ಫೈರ್ದವ್ರು ಬಂದು ಏನಪ್ಪ ಅಂದರೆ ಇದು ಆರಿಸಿ ಏನಪ್ಪ ಅಂದ್ರೆ ಒಳ್ಳೆ ರೀತಿಯಿಂದ ಅನುಕೂಲ ಮಾಡಿಕೊಟ್ರೆ ಇನ್ನೂ ದೊಡ್ಡ ಅವಘಡ ಆಗ್ತಿತ್ತು. ಇದರಲ್ಲಿ ಭಾಳಷ್ಟು ತೊಗರಿ ಇದೆ, ಇನ್ನೂ ಐವತ್ತು ಚೀಲ ತೊಗರಿ ಇದೆ. ಅದು ಭಾಳಷ್ಟು ಜನ ಸೇರಿಕೊಂಡು ಏನಪ್ಪ ಅಂದ್ರೆ ಅದನ್ನು ಉಳಿಸಿದ್ದಾರೆ ಮತ್ತು ಎಲ್ಲ ಜನ ಸೇರಿ ಏನಪ್ಪ ಅಂದ್ರೆ ಹೆಚ್ಚಿನ ಒಂದು ದೊಡ್ಡ ಅನಾಹುತವನ್ನು ತಪ್ಪಿಸಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ.
ಹಲೋ,
ಮತ್ತು ನಮ್ಮ ವಿ ವಿ ಎ ಅವರು ಕೂಡ ಬಂದು ಈಗಾಗಲೇ ತನಿಖೆ ಮಾಡಿದ್ದಾರೆ.
ಹೊರಗೆ ಬಂದೆಪ್ಪ, ಎಲ್ಲಿದಿ?
ಅವರಿಗೆ ಯಾಕಂದರೆ ಹೆಚ್ಚಿನ ಒಂದು ತಾಲೂಕು ಆಡಳಿತದಿಂದ ಅವ್ರಿಗೆ ಪರಿಹಾರ ಸಿಗುವಂತೆ ಮಾಡ್ಬೇಕಂತೇಳಿ ಅವ್ರ ನಾನು
ನಮ್ಮ ತಮ್ಮ ಬಂದಕ್ಕಂದ್ರೆ
ಕಂಪಿಗೆ ಬಂತು.
ತಹಶೀಲ್ದಾರ್ ಅವರಲ್ಲಿ ಮತ್ತು ವಿ ಎ ಅವರಲ್ಲಿ ನಾನು ಒಂದು ಕಳಕಳಿಯ ವಿನಂತಿಯನ್ನು ಮಾಡ್ತೀನಿ.
ಬರ್ತಾಕಿದ ಕಡಕ್ ಮತ್ತು ಇದು ಕಂಪಿ ಬಿಡ್ಲಿಕ್ಕದ.
ವೀರಣ್ಣ ಕಲ್ಲು.
ಎಲ್ಲ.
ಇಲ್ಲ ಸರ್, ಸರ್ ತೆಗಿತಾರೆ ಇಲ್ಲಿ ಬರ್ರಿ.
ನೀವು ನಿಂದ್ರಿ, ನೀವು ನಿಂದ್ರಿ, ನೀವು ನಿಂದ್ರಿ.
ಎಲ್ಲ.